ಏನಿಲ್ಲ ಅಣ್ಣ, ಅವ್ರು ಏನೇ ಮಾಡಿದ್ರು ಡಿ ಬಾಸ್ ಡಿ ಬಾಸೇ. ಅವ್ರ ಮೇಲಿರೋ ಅಭಿಮಾನ ಯಾವತ್ತೂ ಹಂಗೆ ಇರುತ್ತೆ.
ಜನರನ್ನ ಆಳೋರ್ಗೆ ಪೊಲಿಟಿಕಲ್ ಪವರ್ ಬೇಕು ಅಂತ. ನಾವು ಜನರನ್ನ ಪ್ರೀತಿಸೋರು, ನಮಗೆ will power ಇದ್ರೆ ಸಾಕು.
ಯಾರು ಬಂದ್ರು ನಾವು ಬದಲಾದ್ರೆ ಎಲ್ಲ ಬದಲಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಇನ್ನು ನೂರು ವರ್ಷ ಬೇಕು.
ಇಷ್ಟು ದಿನ ಯಾರ್ಯಾರೋ ಎದುರಿಸ್ತಾ ಇದ್ರು, ಆಮೇಲೆ ಬೆದರಿಸ್ತಾ ಇದ್ರು, ನಿಮ್ಮ ಪ್ರಾಪರ್ಟಿನ ಆ ಥರ ಕಬ್ಜಾ ಮಾಡ್ಕೊಂಡ್ಬಿಡ್ತಾರೆ, ಈ ಥರ ಕಬ್ಜಾ ಮಾಡ್ಕೊಂಡ್ಬಿಡ್ತಾರೆ, ಹುಷಾರಾಗಿರಿ ಅಂತ. ಇನ್ಮೇಲೆ ಅದಕ್ಕೆ ಚಾನ್ಸೇ ಇಲ್ಲ.
ಇಡೀ ಕರ್ನಾಟಕದಲ್ಲಿ, ಎಸ್ಪೆಷಲಿ ಬೆಂಗಳೂರಲ್ಲಿ ಅಲ್ಲೆಲ್ಲ ಈ ಖಾತಾ ಮೇಳ ಅಂತ ಶುರು ಮಾಡಿದ್ದಾರೆ.
ನಗರಸಭೆ ಹಾಗೂ ಪುರಸಭೆಗಳು, B B M P limits ಎಲ್ಲ ಪ್ರಾಪರ್ಟಿಗಳು ಯಾವ್ದಾವ್ದು ಇದೆಯೋ ಅದಕ್ಕೆಲ್ಲ ಪ್ರಾಪರ್ಟಿಗಳಿಗೂ ಈ ಖಾತಾ ಕಂಪಲ್ಸರಿ ಮೂರು ತಿಂಗಳು ಗಡುವು ಕೊಟ್ಟಿದ್ದಾರೆ.
ಕೆಲವು ಪಾಲಿಟಿಕಲ್ ಪಾರ್ಟೀಸ್ ಕಡೆಯಿಂದ.
ನಿಮ್ದು ಫ್ಲಾಟ್ ಆಗಿರಲಿ, ಖಾಲಿ ಜಾಗ ಇರಲಿ ಅಥವಾ ಬಿಲ್ಡಿಂಗ್ ಇರಲಿ, ಈ ಖಾತಾ ಮಾಡಿಸ್ಲೇಬೇಕು.
ನಿಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ ತಗೊಂಡು ಅದರಲ್ಲಿ ಈ ಖಾತಾ ಮಾಡಿಕೊಡ್ತಾರೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನಗೆ ಗೊತ್ತಿರುವ ಪ್ರಾಪರ್ಟಿಗಳ ನಾಲೆಜ್ಗಳನ್ನ ಒಂದೊಂದೇ ಒಂದೊಂದೇ ವಿಡಿಯೋಗಳ ಮೂಲಕ ನಿಮ್ಮ ಜೊತೆ ಹಂಚ್ಕೊಂತಾ ಇದ್ದೀನಿ. ತುಂಬಾ ಜನ ಸಬ್ಸ್ಕ್ರೈಬರ್ ಆಗ್ತಾ ಇದ್ದಾರೆ. ಸೊ ನೀವೇನಾದರೂ ಹೊಸದಾಗಿ ವ್ಯೂ ಮಾಡಕ್ ಬಂದಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೊಡೋ ಮಾಹಿತಿಗಳು ಹೇಗಿದೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಎಲ್ಲೆಲ್ಲೋ ಯಾರ್ಯಾರಿಗೋ ನಿಮ್ಮ ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು ಅವ್ರ ಕಡೆಯಿಂದ ನೀವು ಈ ಖಾತಾ ಮಾಡಿಸ್ಕೊಂಬೇಡಿ. ನೀವು ಕೊಡ್ತಿರಲ್ಲ ಡಾಕ್ಯುಮೆಂಟು, ಆ ಡಾಕ್ಯುಮೆಂಟ್ ಇನ್ನೂ ಜೆರಾಕ್ಸ್ ಮಾಡಿ ಇಕ್ಕೊಂಬಿಟ್ಟು ನಿಮಗೆ ಗೊತ್ತಿಲ್ಲದೆ ಒಂದು ಡಾಕ್ಯುಮೆಂಟ್ನ ಅವ್ರು ಕ್ರಿಯೇಟ್ ಮಾಡ್ಬಿಟ್ಟು ನಿಮ್ಮ ಮೇಲೆ ಅವರು ದಬ್ಬಾಳಿಕೆ ಹಾಕ್ತಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಒಬ್ರು ಮಾಹಿತಿನ ಹಂಚ್ಕೊಂಡಿದ್ದಾರೆ. ಸೊ ಅವ್ರು ಏನ್ ತಿಳಿಸಿದ್ದಾರೆ ಅನ್ನೋದನ್ನೆಲ್ಲ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇಟ್ಟಿದ್ದೀನಿ, ನೀವು ಹೋಗಿ ಆ ವಿಡಿಯೋ ನೋಡ್ಕೊಂಡ್ ಬರ್ಬೋದು. ಅದ್ರ ಬಗ್ಗೆ ಹಾಗೂ ನಮ್ಮಂಥ ನಾಗರಿಕರಿಗೆ ದಬ್ಬಾಳಿಕೆ ಹಾಕ್ತಾರ, ನನ್ನ ಪ್ರಾಪರ್ಟಿ ಇರುತ್ತೆ, ನಾನು ಕ್ರಯಪತ್ರ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಖಾತಾ ಮಾಡಿಸ್ಕೊಂಡು ಕಂದಾಯ ಕಟ್ತಾ ಇದ್ದೀನಿ, ನನ್ನ ಪ್ರಾಪರ್ಟಿನ ಇನ್ನೊಬ್ಬ ಬೋಗಸ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋಕ್ಕಾಗುತ್ತಾ? ಅದು ಈಗ ಭೂಗಳ್ಳರು ನಮ್ಮ ಪ್ರಾಪರ್ಟಿಗಳನ್ನ ಅಕ್ವೈರ್ ಮಾಡ್ಕೊಂಡ್ಬಿಡ್ತಾರೆ ನಮ್ಮ ಒಂದು ಜೆರಾಕ್ಸ್ ಇಂದ ಅಂತ ಕೆಲವು ಮಾಹಿತಿಗಳನ್ನ ಹಂಚ್ಕೊಂಡಿದ್ದಾರೆ ಅವರು. ಸೊ ಅದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನ ನಾನ್ ನಿಮ್ಗೆ ತಿಳಿಸೋಣ. ಹಾಗೆ ನಾವು ರಿಜಿಸ್ಟರ್ ಮಾಡ್ಕೊಂಡಿರೋ ಪ್ರಾಪರ್ಟಿ ಡಾಕ್ಯುಮೆಂಟ್ನ ಜೆರಾಕ್ಸ್ ಇಟ್ಕೊಂಡು ಇನ್ನೊಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋಕ್ಕಾಗುತ್ತಾ ಅನ್ನೋದನ್ನೆಲ್ಲ ಇವತ್ತು ನನಗೆ ಗೊತ್ತಿರಂಗೆ ಹಂಚ್ಕೊಂತ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ಗೆ ಹಂಚ್ಕೊಬೇಕು, ನಾನು ಅವೇರ್ನೆಸ್ ಕೊಡ್ತಾ ಇರ್ತೀನಿ. ನಿಮ್ ಸಪೋರ್ಟು. ಕೃಷಿ ಜಮೀನುಗಳಿಗೆ ಬ್ಲ್ಯಾಕ್ ಚೈನ್ ಸಿಸ್ಟಮ್ ತಂದಿದ್ದಾರೆ. ಈ ಬ್ಲ್ಯಾಕ್ ಚೈನ್ ಸಿಸ್ಟಮ್ ಅಲ್ಲಿ ಎಲ್ಲರಿಗೂ ಯೂನಿಕ್ ನಂಬರ್ ಕೊಟ್ಟಿದ್ದಾರೆ. ಹೇಗೆ ಈಗ ಈ ಆಸ್ತಿಗಳಲ್ಲಿ ಯೂನಿಕ್ ನಂಬರ್ ಕೊಡ್ತಾ ಇದ್ದಾರೋ ಅದೇ ತರ ಎಲ್ಲಾ ಕೃಷಿ ಜಮೀನುಗಳಿಗೂ ಯೂನಿಕ್ ನಂಬರ್ ಇದೆ. ಸರ್ವೆ ನಂಬರ್ ಅಲ್ಲ ರೀ, ಯೂನಿಕ್ ನಂಬರು. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಸಪರೇಟ್ ಆಗಿ ಬ್ಲ್ಯಾಕ್ ಚೈನ್ ನಂಬರ್ ಕೊಟ್ಟಿದ್ದಾರೆ. ಎಷ್ಟೋ ಜನ ಈ ಬ್ಲ್ಯಾಕ್ ಚೈನ್ ನಂಬರ್ನ ಇನ್ನೂ ಜನರೇಟೇ ಮಾಡ್ಕೊಂಡಿಲ್ಲ, ಹಾಗೆ ಉಳಿಸ್ಕೊಂಡಿದ್ದಾರೆ. ಫಸ್ಟು ನೀವು ನಿಮ್ ಜಮೀನ ಬ್ಲಾಕ್ ಚೈನ್ಗೆ ಲಿಂಕ್ ಮಾಡಿಸ್ಬೇಕು. ಅವಾಗ್ಲೇನೆ ನಿಮ್ ಜಮೀನಲ್ಲಿ ಸಮಸ್ಯೆ ಬರಲ್ಲ. ನೈನ್ಟೀನ್ ಸಿಕ್ಸ್ಟಿಲೇನೋ ಸಿಟಿ ಸರ್ವೆ ಆಗಿದ್ದು, ಅದಾದ್ಮೇಲೆನೆ ಇವಾಗ ಸರ್ವೆ ಆಗಿ ಲ್ಯಾಂಡ್ ನಿಮ್ಮ ಸೈಟ್ ಇದೆಯಲ್ಲ, ಆ ಲ್ಯಾಂಡ್ ಸರ್ವೆ ನಂಬರು ಏನು ಹಾಗೂ ನಿಮ್ಮ ಸೈಟಿನ ಮೆಷರ್ಮೆಂಟ್ ಏನು ಅನ್ನೋದನ್ನ ಸಿಟಿ ಸರ್ವೆ ಅವರು ಸರ್ವೆ ಮಾಡಿ ಒಂದು ಸರ್ವೆ ಖಾತೆನೂ ಕೊಟ್ಟಿದ್ದಾರೆ. ನೀವೆಲ್ಲ ತಗೊಂಡಿದ್ದೀರಾ ಅಲ್ವರಾ? ಸಿಟಿ ಲಿಮಿಟ್ ಅಲ್ಲಿರುವ ಹಾಗೂ ನಗರಸಭೆ ಪುರಸಭೆ ಲಿಮಿಟ್ ಅಲ್ಲಿರುವ ಪ್ರಾಪರ್ಟಿ ಓನರ್ಸ್ಗಳು ನೀವು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡು ನಿಮ್ದೊಂದು ಸೈಟ್ ನಂಬರ್ ಇದೆ, ನಿಮ್ದೊಂದು ಸರ್ವೆ ನಂಬರ್ ಇದೆ, ಕರೆಕ್ಟಾಗಿ ಆ ಡಾಕ್ಯುಮೆಂಟ್ಗೆ ಲ್ಯಾಂಡ್ ಓನರ್ ಕಡೆಯಿಂದ ನಿಮಗೆ ರಿಜಿಸ್ಟರ್ ಆಗಿದೆಯೇನ್ರಿ? ಎಷ್ಟೋ ಜನದ್ದು ಮ್ಯಾನ್ಯುವಲ್ ಖಾತೆಗಳಾಗವೆ, ಆದ್ರೆ ಲೆಜರ್ ಬುಕ್ಗಳಲ್ಲಿ ಆ ಖಾತಾ ರಿಫ್ಲೆಕ್ಟೇ ಆಗಿಲ್ಲ. ಈ ತರ ಎಷ್ಟೋ ಸಮಸ್ಯೆಗಳಾಗಿದೆ. ಅದನ್ನೆಲ್ಲ ತಡೆ ಹಿಡಿಯೋದಕ್ಕಂತಾನೆ ಈಗ ಬಂದಿರೋದು ಈ ಆಸ್ತಿ ಅಂದ್ರೆ ಕಂಪ್ಯೂಟರ್ ಖಾತಾ, ಡಿಜಿಟಲ್ ಖಾತಾ. ಅದನ್ನ ನಾವು ಮಾಡಿಸ್ಕೊಂಡ್ವಿ ಅಂದಾಗ ನಮ್ಮ ಆಸ್ತಿಗೆ ಇನ್ನೊಬ್ಬ ಖಾತಾ ಮಾಡ್ಕೊಳಕ್ಕಾಗಲ್ಲ. ಫಸ್ಟ್ ಇದನ್ನ ಅರ್ಥ ಮಾಡ್ಕೊಳ್ಳಿ. ಬಿ ಬಿ ಎಂ ಪಿ ಸರ್ವೆ ಪ್ರಕಾರ ಸಿಟಿ ಲಿಮಿಟ್ ಅಲ್ಲೇ ಸುಮಾರು ಒಂದು ಲಕ್ಷ ಪ್ರಾಪರ್ಟಿಗಳಿಗೆ ಇವತ್ತವರೆಗೂ ಖಾತೆನೇ ಮಾಡಿಸ್ಕೊಂಡಿಲ್ಲ, ಕಂದಾಯನೂ ಇಲ್ಲ, ಬರೀ ರಿಜಿಸ್ಟರ್ ಮಾಡ್ಕೊಂಡು ಹಾಗೆ ಇಟ್ಕೊಂಡಿದಾರಂತೆ. ಅದೇ ತರಾನೇ ನಗರಸಭೆ ಹಾಗೂ ಪುರಸಭೆ ಲಿಮಿಟ್ಗಳಲ್ಲಿ ಮೂವತ್ತೆರಡು ಲಕ್ಷ ಆಸ್ತಿಗಳು ಆಲ್ರೆಡಿ ರಿಜಿಸ್ಟರ್ ಆಗವೆ, ಅದಕ್ಕೆ ಖಾತೆ ಇಲ್ಲ. ಈಗ ಗಡುವು ಕೊಟ್ಟಿರೋದು ಈ ಎಲ್ಲಾ ಪ್ರಾಪರ್ಟಿಗಳಿಗೆ, ಅಂದ್ರೆ ಸಿಟಿ ಲಿಮಿಟು ಸಿಟಿ ಔಟ್ರು ಎಲ್ಲ ಪ್ರಾಪರ್ಟಿಗಳು ಈ ಖಾತಾ ಕಂಪಲ್ಸರಿ ಮಾಡ್ಕೊಳ್ಳಿ. ನೀವು ಮಾಡ್ಕೊಂಡ್ರಿ ಅಂದಾಗ ಅವ್ರು ಹೇಳಿದ್ರಲ್ಲ ಬೋಗಸ್ ಸೃಷ್ಟಿ ಆಗಲ್ಲ. ಕಾವೇರಿ ಟೂ ಪಾಯಿಂಟ್ ಓ ಬರೋಕ್ಕಿಂತ ಮುಂಚೆ ರೆವಿನ್ಯೂ ರಿಜಿಸ್ಟರ್ಗಳಾಗ್ತಾ ಇದ್ವು. ರಿಜಿಸ್ಟರ್ ಯಾವ ತರ ಆಗ್ತಾ ಇತ್ತು ಅಂದಾಗ ಆರ್ಟಿಕಲ್ ಯಾವ್ದ್ಯಾವ್ದೋ ಹಾಕ್ಬಿಟ್ಟು ರಿಜಿಸ್ಟರ್ ಮಾಡೋರು. ನಿಮ್ದು ರೆವಿನ್ಯೂ ಸೈಟ್ ಇರುತ್ತೆ, ಬಟ್ ಇ ಸಿಲಿ ಫ್ಲಾಟ್ ಅಂತ ತೋರಿಸಿರ್ತಾರೆ. ರೆವಿನ್ಯೂ ಸೈಟ್ ಇರುತ್ತೆ, ಇ ಸಿಲಿ ಬಿ ಡಿ ಎ ಪ್ರಾಪರ್ಟಿ ಅಂತ ರಿಜಿಸ್ಟರ್ ಮಾಡಿರ್ತಾರೆ. ಈ ಕಾವೇರಿ ಟೂ ಪಾಯಿಂಟ್ ಓ ಬಂದ್ಮೇಲೆ ಇದೆಲ್ಲ ಚಾನ್ಸೇ ಇಲ್ಲ ರೀ. ಬಿ ಬಿ ಎಂ ಪಿ ಹಳೆ ಹಂಡ್ರೆಡ್ ವಾರ್ಡ್ ಇತ್ತು, ಒನ್ ನೈಂಟಿ ಏಟ್ ವಾರ್ಡ್ ಆದ್ಮೇಲೆ ಎಷ್ಟೋ ರೆವಿನ್ಯೂ ಪ್ರಾಪರ್ಟಿಗಳೆಲ್ಲ B B M P limit ಬಂದ್ವು, ಅವಕ್ಕೆಲ್ಲ ಬಿ ಖಾತಾ ಕೊಟ್ಟಿದ್ದಾರೆ. ಅದೇ ಜಾಗದಲ್ಲಿ ಎಷ್ಟೋ ಫಾರ್ಮಿಂಗ್ ಲ್ಯಾಂಡ್ಗಳಿದ್ವು, ಕನ್ವರ್ಷನ್ ಮಾಡ್ಬಿಟ್ಟು ಬಿ ಬಿ ಎಂ ಪಿಗೆ ಯಾವುದೇ ತರದ ಬೆಟರ್ಮೆಂಟ್ ಚಾರ್ಜ್ಗಳು ಕಟ್ಟಿಲ್ಲದೆ ಡೂಪ್ಲಿಕೇಟ್ ಎ ಖಾತಾಗಳನ್ನ ಸೃಷ್ಟಿ ಮಾಡ್ಬಿಟ್ಟು ಮ್ಯಾನ್ಯುವಲ್ ಅಂದ್ರೆ ಕೈ ಬರವಣಿಗೆಯಲ್ಲಿ ಎಷ್ಟೋ ಮ್ಯಾನ್ಯುವಲ್ ಖಾತಾಗಳನ್ನ ಸೃಷ್ಟಿ ಮಾಡ್ಬಿಟ್ಟು ರಿಜಿಸ್ಟರ್ ಮಾಡ್ಬಿಟ್ಟವ್ರೆ. ಈಗ ಅವ್ರದ್ದೆಲ್ಲ ರಿಜಿಸ್ಟರ್ ಆಗಿದೆ, ಆದ್ರೆ ಖಾತೆ ಮಾಡಕ್ಕೆ ಆಯ್ತಾ ಇಲ್ಲ. ಯಾಕಪ್ಪ ಅಂದಾಗ ಬೋಗಸ್ ಖಾತೆಗಳು. ಇದನ್ನೆಲ್ಲ ನಿವಾರಣೆ ಮಾಡಬೇಕು ಅಂತಾನೆ ಈ ಖಾತಾ ಬಂದಿರೋದು. ಅರ್ಥ ಆಯ್ತಾ? ಸೊ ಇಲ್ಲಿವರೆಗೂ ಏನ್ ಮಾಹಿತಿ ತಿಳಿಸಿದೀನಿ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಅರ್ಥ ಆಯ್ತು ಅಂದ್ರೆ ಒಂದು ಲೈಕ್ ಕೊಡಿ, ಯಾಕಂದ್ರೆ ಲೈಕ್ ಕೊಟ್ರಿ ಅಂದಾಗ ಎಷ್ಟು ಜನಕ್ಕೆ ಅರ್ಥ ಆಗಿದೆ ಅಂತ ನನ್ಗೆ ಅರ್ಥ ಆಗುತ್ತೆ. ಇದಷ್ಟೇ ಇಲ್ಲ ರೀ, ಇನ್ನೂ ಇದೆ ಮಾಹಿತಿ. ಆದ್ರೆ ಅವ್ರದ್ದು ವಿಡಿಯೋದು ಎರಡ್ ಮೂರು ತುಣುಕು ಇವಾಗ ಹಾಕ್ತೀನಿ. ಯಾಕಪ್ಪ ಅಂದಾಗ ಒಂದು ಹೈಲೈಟ್ ಮಾಡಿದಾರೆ ಅವರು.
ಈ ಬಿಲ್ಡಿಂಗ್ಗೆ ಸಪೋಸ್ ಬರೀ ವಯಸ್ಸಾಗಿರೋರೇ ಇದ್ದಾರೆ.
ಸೊ ಫುಲ್ಲಾಗಿ ಕೇಳಿಸ್ಕೊಳ್ಳಿ, ತುಂಬ ಇಂಪಾರ್ಟೆಂಟು, ಒಳ್ಳೆ ಪಾಯಿಂಟೇ ರೇಸ್ ಮಾಡಿದ್ದಾರೆ ಅವರು.
ಅವ್ರ ಮಕ್ಕಳು ಫಾರಿನಲ್ಲೇ ಇದ್ದಾರೆ. ಏನು ಮಾಡ್ತಾರೆ? ಇದಕ್ಕೊಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಾರೆ.
ಇಷ್ಟು ದಿನ ಇದೇ ನಡೀತಾ ಇದ್ದಿದ್ದು. ಕಾವೇರಿ ಟೂ ಪಾಯಿಂಟ್ ಓ ಬರೋಕ್ಕಿಂತ ಮುಂಚೆ ಇದೇ ಥರನೇ ಬೋಗಸ್ ಡಾಕ್ಯುಮೆಂಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ರು. ಯಾಕಪ್ಪ ಅಂದಾಗ ಮ್ಯಾನ್ಯುವಲ್ ಖಾತಾಗಳಿತ್ತು ಅಲ್ವರ? ಸೊ ಮ್ಯಾನ್ಯುವಲ್ಗಳ ಖಾತಾ ಇದ್ದಾಗ್ಲೇನೆ ಇದೆಲ್ಲ ಸಮಸ್ಯೆಗಳಿದ್ದಿದ್ದು. ಅದಕ್ಕೆ ಸರ್ಕಾರ ಹೊಸದು ಸಾಫ್ಟ್ವೇರ್ ತಂದಿರೋದು ಕಾವೇರಿ ಟೂ ಪಾಯಿಂಟ್ ಓ. ಇದರಲ್ಲಿ ಡಿಜಿಟಲ್ ಖಾತೆ ಇದ್ರೇನೆ ನೋಂದಣಿ.
ಮಗ ಅಲ್ಲಿ ಫಾರಿನಲ್ಲೇ, ಯು ಎಸ್ ದಲ್ಲಿ ಎಲ್ಲ ಒಂದು ಕಡೆ ಇದ್ದು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ಕೊಂಡಿರ್ತಾನೆ.
ಎಷ್ಟೋ ಜನ ಫಾರಿನ್ಗೆ ಹೋಗಿರೋ ಮಕ್ಕಳು ನಿಜ ತಂದೆ ನೋಡ್ಕೊಂತಾರೆ ಅಂತ ಕೇರ್ಲೆಸ್ ಮಾಡಿರೋರು ಇದ್ದಾರೆ.
ಸೊ ಅವನು ಈ ಪ್ರಾಪರ್ಟಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಕೆಲವರು ಅಲ್ಲೇ ಕುತ್ಕೊಂಡು ಇಲ್ಲಿನ ಪ್ರಾಪರ್ಟಿ ಟ್ಯಾಕ್ಸ್ಗಳನ್ನ ಕಟ್ಟೋರು ಇದ್ದಾರೆ.
ಮುದುಕರಿಗೆ, ಇವರಿಗೆಲ್ಲ, ಇಲ್ಲಿ ವಯಸ್ಸಾಗಿರೋರಿಗೆಲ್ಲ ಈ land mafia, litigation mafia pressure ಹಾಕಿ ಹಿಂಸೆ ಕೊಟ್ಟು
ನಿಮ್ಮ ಸೈಟಿಗೆ ಯಾರೋ ಒಬ್ರು ಬಂದು ತೊಂದರೆ ಮಾಡ್ತಾ ಇದ್ದಾರೆ, ಲಿಟಿಗೇಷನ್ ಮಾಡ್ತಾ ಇದ್ದಾರೆ ಅಂದಾಗ ಆ ಡಾಕ್ಯುಮೆಂಟು ಅಥವಾ ಆ ಜಮೀನಿನ ಸಮಸ್ಯೆ ಇರಬೇಕು. ಇದೇ ಸಮಸ್ಯೆಗಳು ಸಿಟಿ ಔಟ್ರು ಅಂದರೆ ಈ ಹಂಡ್ರೆಡ್ ವಾರ್ಡ್ ಇತ್ತಲ್ಲ, ಹಂಡ್ರೆಡ್ ವಾರ್ಡ್ ಆದಮೇಲೆ ಎಕ್ಸ್ಟ್ರಾ ನೈಂಟಿ ಏಟ್ ವಾರ್ಡ್ ಹೊಸದಾಗಿ ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿ ಬಂತಲ್ಲ, ಆ ನೈಂಟಿ ಏಟ್ ವಾರ್ಡ್ಗಳಲ್ಲೇ ಈ ಸಮಸ್ಯೆಗಳು ಹೆಚ್ಚಾಗಿ ಬರ್ತಾ ಇರೋದು. ಯಾಕಪ್ಪ ಅಂದಾಗ ಜಮೀನುಗಳಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ರಲ್ಲ, ಲೇಔಟ್ಗಳು ಯಾರ್ಯಾರು ಮಾಡಿದ್ರಲ್ಲ, ಆವಾಗ ಜಮೀನ್ದಾರ್ಗಳಿಂದ ಕರೆಕ್ಟಾಗಿ ರಿಜಿಸ್ಟರ್ ಆಗಿರಲ್ಲ. ಇದೇ ಸಮಸ್ಯೆ.
ಒಂದು ಮನೆಯವರ ಖಾಲಿ ಮಾಡಿಸ್ತಾರೆ, ಇಲ್ಲ ಅಂದ್ರೆ ಅವ್ರ ಹತ್ರ ದುಡ್ಡು ವಸೂಲಿ ಮಾಡ್ತಾರೆ.
ಅದಕ್ಕೇನೆ ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿ ಒಂದು ಪ್ರಾಪರ್ಟಿ ತಗೊಳ್ಳುವಾಗ ಮದರ್ ಡೀಡಿಂದ ಡಾಕ್ಯುಮೆಂಟ್ನ ಚೆಕ್ ಮಾಡ್ಬಿಟ್ಟು ನೀಟಾಗಿ ಇದೆಯಾ ಇಲ್ವಾ, ಲೀಗಲ್ ಆಗಿ ಇದೆಯೋ ಇಲ್ವಾ ಅಂತ ನೋಡ್ಬಿಟ್ಟು ತಗೊಳ್ಳಿ ಅಂತ ಹೇಳೋದು. ಒಂದು ಬ್ಯಾಂಕ್ ಲೋನ್ ಕೊಡ್ತಾ ಇದೆ ಅಂದಿದ ತಕ್ಷಣ ಪ್ರಾಪರ್ಟೀಸ್ ಲೀಗಲ್ ಅಂದ್ಕೊಳ್ಳೋರು ಈ ಥರ ಸಮಸ್ಯೆಗೆ ಸಿಗಾಕೊಂತಾರೆ.
ಸೊ ಈ ಥರ ಪ್ರಕರಣಗಳು ವಿದ್ಯಾರಣ್ಯಪುರದಲ್ಲಿ ತುಂಬ ನಡೀತಾ ಇದೆ.
ಇನ್ಮೇಲಾನ ಇವರು ಒಂದು ಮಾಹಿತಿ ತಿಳಿಸಿದ್ದಾರೆ ನಿಜ. ಇನ್ಮೇಲಾನ ನಿಮ್ಮ ಪ್ರಾಪರ್ಟಿಗಳ ಲೀಗಲ್ ಡಾಕ್ಯುಮೆಂಟ್ನ ಒಂದು ಫೈಲ್ ಮಾಡಿ ಇಕ್ಕಳಿ. ನಿಮ್ಮ ಸೈಟ್ ರಿಜಿಸ್ಟರ್ ಆಗಿರೋ ಡಾಕ್ಯುಮೆಂಟ್ ಒಂದೇ ನಿಮಗೆ ಆಧಾರ ಅಲ್ಲ, ಅದ್ರ ಹಿಂದ್ಗಡೆ ಇರುವ ಎಲ್ಲ ಡಾಕ್ಯುಮೆಂಟ್ಗಳನ್ನು ನಿಮ್ಗೆ ಆಧಾರ ಆಗೇ ಆಗುತ್ತೆ. ಅದರಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದಾಗ್ಲೇನೆ ಈ ಥರದ ಸಮಸ್ಯೆಗಳು, ಈ ಥರದ ಲಿಟಿಗೇಷನ್ಗಳು, ಈ ಥರ ತೊಂದರೆಗಳು ಬರುತ್ತೆ.
ನಿಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ ಯಾರಿಗೂ ತೋರಿಸಬಾರ್ದು, ಕೊಡಬಾರ್ದು.
ಆದರೆ ಇದು ಸರ್ಕಾರ ಈಗ ಹೊಸದಾಗಿ ಸಾಫ್ಟ್ವೇರ್ ಡಿಸೈನ್ ಮಾಡಿದೆಯಲ್ಲ, ಅದರಲ್ಲಿ ಈ ಆಟಗಳು ಯಾವುದು ನಡೆಯಲ್ಲ. ಯಾಕೆ ಹೇಳಿ?